ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ, ಅದರಲ್ಲಿ ಒಂದು ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನು ನಾವು ಹೇಳ್ಬೋದು ಈ ಒಂದು ರಾಶಿ ಫಲದಲ್ಲಿ. ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸುವಂಥ ಸಾಧ್ಯತೆ ಇರುತ್ತೆ, ಬಹಳ ಕಮ್ಮಿ ಪ್ರಮಾಣದಲ್ಲಿ, ಅದ್ರ ಬಗ್ಗೆ ಭಯ ಪಡೋ ಅಗತ್ಯ ಇಲ್ಲ. ಮದುವೆಯ ಅವಕಾಶ ಬಹಳ ಚೆನ್ನಾಗಿದೆ. ವಿವಾಹಕ್ಕೆ ಈ ನಾಡಿ ಜ್ಯೋತಿಷದಲ್ಲಿ ಶುಕ್ರಗ್ರಹಕ್ಕೆ ಬಹಳಷ್ಟು ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ, ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ವಿವಾಹಕ್ಕೆ ಕಾರಕನಾಗಿರುವಂತಹ ಶುಕ್ರಗ್ರಹಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿರೋದ್ರಿಂದ, ಆ ವಿವಾಹಕ್ಕೆ ಕಾರಕನಾಗಿರುವಂಥ ಗ್ರಹ ಸಪ್ತಮ ಭಾವದಲ್ಲಿ ಬಂದಿರೋದ್ರಿಂದ ಇದು ನಿಮಗೆ ವಿವಾಹಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಸಂಬಂಧವನ್ನು ಹುಡುಕೋದ್ರಲ್ಲಿ ಅವಕಾಶಗಳು ಸಿಗುತ್ತೆ, ಹೊಸ ಸಂಬಂಧಗಳು ಬರೋ ಸಾಧ್ಯತೆ ಇರುತ್ತೆ, ಮದುವೆನೂ ಫಿಕ್ಸ್ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಭಾಳ ಕ್ಷಿಪ್ರವಾಗಿ ಮದುವೆ ಒಂದು ನೀವು ಅಂದ್ಕೊಂಡೇ ಇರಲ್ಲ, ಅನ್ಪ್ಲ್ಯಾನೆಡ್ ಆಗಿ ನಡೆದ್ಬಿಡೋ ಸಾಧ್ಯತೆಗಳು ಇಂಥವ್ರಿಗೆ ಇರುತ್ತೆ ಹೆಚ್ಚಾಗಿ. ಬಟ್ ಇಲ್ಲಿ ತುಂಬ ಜನ ನನಗೆ ಕೇಳಿದ್ರು, ಸರ್ ನನ್ನ ಮದುವೆ ಆಗಿಲ್ಲ, ನೀವು ಕುಜದೋಷನ ಏನಂತೇಳಿ. ಕುಜದೋಷದ ಬಗ್ಗೆ ಪಿತೃದೋಷದ ಬಗ್ಗೆ ಗ್ರಂಥಗಳಿಲ್ಲ, ಅದ್ರ ಬಗ್ಗೆ ಬಿಟ್ಟಾಕೋಣ. ನಾನು ಹೇಳೋದು, ನಮ್ಮ ತಾತ ಮುತ್ತಾತ ಅಂದರು ಕೆಲವು ಸಿಂಪಲ್ ರೆಮಿಡೀಸ್ ಹೇಳ್ಕೊಡೋರು, ಎಕ್ಕದ ಗಿಡಕ್ಕೆ ಕಟ್ಟುವ ಒಂದೊಂದು ಪೂಜೆ. ಇದಕ್ಕೆ ನಾವು ಸ್ವಯಂವರ ಪಾರ್ವತಿ ಜಪವನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಇಮ್ಮಿಡಿಯೇಟ್ ಅವ್ರಿಗೆ ಮದುವೆ ಫಿಕ್ಸ್ ಆಗಿದ್ದು ನಾನು ಬಹಳ ಆಶ್ಚರ್ಯವಾಗಿ ನೋಡಿದ್ದೀನಿ. ಸೊ ಇದು ಈ ಪೂಜೆಯನ್ನು ನೀವು ಮಾಡಿಸಿ, ಪೂಜೆಗೆ ಏನೂ ಖರ್ಚಾಗೋದಿಲ್ಲ, ನೀವೇ ಮಾಡ್ಬೋದು ಸಿಂಪಲ್ಲಾಗಿ.
ಸ್ವಯಂವರ ಪಾರ್ವತಿ ಮಂತ್ರ ಜಪವನ್ನು ಮಾಡೋದು, ಒಂದು ಸೂತ್ರವನ್ನು ಎಕ್ಕದ ಗಿಡಕ್ಕೆ ಕಟ್ಟೋದು, ಬಿಳಿ ಎಕ್ಕಕ್ಕೆ ಮದುವೆ ಆಗುತ್ತೆ. ಸೊ ಇದನ್ನು ಮಾಡಿಸಿ. ಭೈರವಿ ಮಾಂಗಲ್ಯ ಪೂಜೆ ಅಂತೇಳಿ ನಾವು ಭಾಳಷ್ಟು ಜನಕ್ಕೆ ನಾನು ಸಜೆಸ್ಟ್ ಮಾಡಿದ್ದೀನಿ, ಹೆಲ್ಪ್ ಆಗಿದೆ. ಸಣ್ಣ ಪುಟ್ಟ ಗ್ರಹಗಳ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಸೊ ಇದು ವಿವಾಹಕ್ಕೆ ಅನುಕೂಲವಾಗಿರೋ ಸಮಯ ವೃಷಭ ರಾಶಿಯವರಿಗೆ. ಆಮೇಲೆ ಮೂರನೇ ಮನೆಯಲ್ಲಿ ಗುರುಗ್ರಹ ಇರೋದ್ರಿಂದ ಸಂಚಾರದಿಂದ ಲಾಭ. ಆಮೇಲೆ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮ ಸಮಯ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಿರುವಂಥದ್ದು ಬಹಳ ಒಳ್ಳೆಯ ಸಮಯ. ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿರೋರಿಗೆ ಬಹಳ ಒಳ್ಳೆಯ ಸಮಯ. ಆಮೇಲೆ ಇಲ್ಲಿ ಪ್ರಾಪರ್ಟಿ ಮಾಡಬೇಕು ಅಂತ ಓಡಾಡ್ತಿದ್ರೆ ಮಾತ್ರ ಬಹಳ ಅನಾನುಕೂಲ ಆಗೋ ಸಾಧ್ಯತೆ. ಈಗ ಒಂದು ಪ್ರಾಪರ್ಟಿ ಇಷ್ಟಪಟ್ಟಿರೋ ಪ್ರಾಪರ್ಟಿ ಸಿಗ್ದಲ್ಲೇ ಇರ್ಬೋದು, ಅಥವಾ ನಿಮಗೆ ಆ ಪ್ರಾಪರ್ಟಿ ಸಿಕ್ಕಿದ್ರೂ ಕೂಡ ಅದರಿಂದ ಲಾಭ ಆಗದಲ್ಲೇ ಇರ್ಬೋದು, ಅಥವಾ ನಿಮಗೆ ಬ್ಯಾಂಕ್ ಲೋನ್ ಆಗದಲ್ಲೇ ಅದು ಕ್ಯಾನ್ಸಲ್ ಆಗ್ಬೋದು. ಈ ಥರ ನೆಗೆಟಿವ್ ಆಗಿರೋದು ಜಾಸ್ತಿ ಇರುತ್ತೆ. ಆಮೇಲೆ ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ವೈವಾಹಿಕ ಜೀವನದಲ್ಲೂ ಕೂಡ ಸಮಸ್ಯೆಗಳು, ಕಿರಿಕಿರಿಗಳು ನಾನಾ ರೀತಿಯಲ್ಲಿ ಉಂಟಾಗೋ ಸಾಧ್ಯತೆ ಇದೆ. ಯಾಕೆಂದರೆ ಅಲ್ಲಿ ಎರಡು ಪಾಪಗ್ರಹಗಳಿರೋದ್ರಿಂದ, ಒಂದು ಸೂರ್ಯ, ಇನ್ನೊಂದು ಕುಜ. ನನಗೆ ತುಂಬ ಚೆನ್ನಾಗಿ ಅನಿಸ್ತಿರೋದು ನವಮ ಭಾವ, ದಶಮ ಭಾವದಲ್ಲಿ ರಾಹು ಒಂದೊಂದು ಸಲ ಕರಿಯರಲ್ಲಿ ಸಡನ್ ಗ್ರೋತ್ನ ಕೊಡೋ ಸಾಧ್ಯತೆ ಇರುತ್ತೆ. ಜಾಬ್ ಪ್ಲೇಸು ಚೇಂಜ್ ಆಗ್ಬೋದು ಈ ರಾಶಿಯವರಿಗೆ. ಆಮೇಲೆ ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದರೆ ಆ ಪ್ರೀತಿಯಲ್ಲಿ ಒಂದು ಬದಲಾವಣೆ ಕಾಣುತ್ತೆ, ನೆಗೆಟಿವ್ ಚೇಂಜಸ್ ಅಂತ ಒಂದು ಒಳ್ಳೆಯ ಟೈಮ್ ಏನಲ್ಲ. ಒಂದೊಂದು ಸಲ ಹಣ ಸಿಗಾಕೊಂಡ್ಬಿಟ್ಟಿರುತ್ತೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿರಲ್ಲ. ಸಾಲವನ್ನು ತೀರ್ಸೋದಕ್ಕೆ ಒಂದು ದಾರಿ ಸಿಗ್ಬೋದು, ಬಟ್ ಆ ಕೊಟ್ಟಿರೋ ಹಣ ವಾಪಸ್ ಬರೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ಬಟ್ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಸಿಗ್ಬೋದು. ಇದಕ್ಕೊಂದು ತುಂಬ ಸಿಂಪಲ್ ಆಗಿರೋ ಒಂದು ಪ್ರತ್ಯಂಗಿರಿ ದೇವಿದು ಒಂದು ರೆಮಿಡಿನ ನಂಗೊಬ್ಬರಿಗೆ ನಾವು ಹೇಳ್ತಾ ಇದ್ವಿ ಕೆಲವರು ನಿಮ್ಮ ಹಿಂದೆ. ಅದು ಹಣ ವಾಪಸ್ ಪಡೀಲಿಕ್ಕೆ ಬಹಳ ಒಳ್ಳೆಯ ಪರಿಹಾರ. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಪರಿಹಾರ ನೀವೇ ಮಾಡ್ಕೋಬೋದು ಮನೆಯಲ್ಲಿ, ಅದು ತಿಳಿಸ್ಕೊಡ್ತೀವಿ. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಶನ್ಸು. ಸೊ ಇಂಡಿಕೇಶನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.